ಬಹುಶಃ ಈ ಟೆಂತ್ ರಿಸಲ್ಟ್ ಬಂದ್ಮೇಲೆ ನೀವು ಈ ಸ್ಟೇಟ್ ಅನ್ನ ಅಸ ಅಸೆಸ್ ಮಾಡಿದ್ರೆ, ಬೇರೆ ರಾಜ್ಯಗಳಿಗೆ ಅಸೆಸ್ಮೆಂಟ್ ಮಾಡಿಕೊಂಡ್ರೆ, ಈ ಇಂಚೆ ನಾನು ಪತ್ರಿಕಾ ಗೋಷ್ಠಿ ಮಾಡುವಾಗ ನಮ್ಮ ರಾಜ್ಯ ಹದಿನೈದನೇ ಪ್ಲೇಸ್ ಅಲ್ಲಿ ಇದೆ ಅಂತ ನಾನು ಹೇಳಿದ್ದೆ. ಸೊ ಅಲ್ಲಿಗೆ ನಾಲ್ಕು ವರ್ಷದ ಇಂಚೆ ನಮ್ಮ ರಾಜ್ಯ ಐದು ಅಥವಾ ಆರನೇ ಪ್ಲೇಸ್ ಅಲ್ಲಿ ಇತ್ತು. ಸೊ ಹದಿನೈದನೇ ಪ್ಲೇಸಿಗೆ ಸ್ಲಿಪ್ ಆಗಿದೆ ನಾಲ್ಕು ವರ್ಷದಲ್ಲಿ. ಈಗ ಬಹುಶಃ ಕೊನೆಯಿಂದ ನಾವು ಐದನೇ ಪ್ಲೇಸ್ ನೋಡ್ಕೋಬೇಕು ಅಥವಾ ಎರಡನೇ ಪ್ಲೇಸ್ ನೋಡ್ಕೋಬೇಕು ಗೊತ್ತಾಗ್ತಾ ಇಲ್ಲ. ಕಾರಣ ಏನಂದ್ರೆ, ಈಗ ಎಸ್ ಎಸ್ ಎಲ್ ಸಿ result ನಿಮ್ಮ ಮುಂದೆನೇ ಇದೆ, ಹಾಗೆ ಪಿ ಯು ಸಿ ಫಲಿತಾಂಶನೂ ಯಾವ ರೀತಿ ಇದೆ ಅನ್ನೋದು ಕೂಡ ನಿಮಗೆ ಗೊತ್ತಾಗಿದೆ. ಸೊ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲೇ ಸಿ ಇ ಟಿ ಪರೀಕ್ಷೆನಲ್ಲಿ ಯಾವ ಥರ ನಡ್ಕೊಂಡ್ರು ಸರ್ಕಾರ ಅನ್ನೋದನ್ನು ಕೂಡ ನೀವು ನೋಡಿದ್ದೀರ. ಸೊ ಐದು ಮತ್ತೆ ಎಂಟು ಮತ್ತೆ ಒಂಬತ್ತನೇ ತರಗತಿ ಪರೀಕ್ಷೆಗಳು ಹೇಗಾಗಿದ್ದಾವೆ ಅಂತ ನೋಡ್ಕೊಂಡಿದ್ವಿ. ಇದು ಇದು ಎಲ್ಲದಕ್ಕೂ ಕಾರಣ ಏನು ಅಂತಂದ್ರೆ ಆಳುವ ಸರ್ಕಾರಗಳು, ಅದ್ರ ಜೊತೆಗೆ ಅವ್ರು ಯಾವ ಮಂತ್ರಿಯನ್ನು ಆಯ್ಕೆ ಮಾಡ್ಕೊಳ್ತಾರೋ ಆ ಮಂತ್ರಿಗಳಿಂದ ಆದಂತಹ ಅವ ಅವಾಂತರಗಳು, ತೊಂದರೆಗಳು. ಸೊ ಇಲ್ಲಿ ನಾವು ಪ್ರಮುಖವಾಗಿ ನಾವು ಇಟ್ಕೊಂಡಿರುವಂತಹ ಬಹುಮುಖ್ಯವಾದ ಸಮಸ್ಯೆ ಏನು ಅಂತಂದ್ರೆ, ಎರಡ್ ಸಾವಿರದ ಆರರ ನಂತರ, ಅದರಲ್ಲೂ ವಿಶೇಷವಾಗಿ ನಾನು ಶಿಕ್ಷಕರ ತಾನೆ, ಎಲ್ಲ ನೌಕರರಿಗೂ ಆ ಸಮಸ್ಯೆ ಇದೆ. ಆರರ ನಂತರ ಎಲ್ಲ ಶಿಕ್ಷಕರಿಗೂ, ಅಂದ್ರೆ almost seventy percent of the ಶಿಕ್ಷಕರು ಪಿಂಚಣಿ ವಂಚಿತರಾಗ್ತಾ ಇದ್ದಾರೆ. ಸೊ ರಿಟೈರ್ಡ್ ಆದಾಗ ಅರವತ್ತು ವರ್ಷದ ನಂತರ ಅವ್ರು ಏನ್ ಮಾಡ್ಬೇಕು, ಅವ್ರ ಬದುಕು ಅನ್ನೋದು ದೊಡ್ಡ ಸಮಸ್ಯೆಯಾಗಿ ಕನ್ವರ್ಟ್ ಆಗ್ತಾ ಇದೆ. ಸೊ ಅವರು ಪ್ರಿನ್ಸಿಪಲ್ ಆಗಿರ್ತಾರೆ ಅಥವಾ ಇನ್ನೇನಾದ್ರು ದೊಡ್ಡ ಹುದ್ದೆಯಲ್ಲಿರ್ತಾರೆ, ಬಹಳಷ್ಟು ಮಕ್ಕಳುಗಳಿಗೆ ಹೇಗೆ ಬದುಕಬೇಕು ಅಂತ ಹೇಳ್ಕೊಟ್ಟಿರ್ತಾರೆ. ರಿಟೈರ್ಡ್ ಆದ ನೆಕ್ಸ್ಟ್ ಸ್ವಲ್ಪ ದಿನಗಳಲ್ಲೇ ಅವ್ರು ಕೂಲಿ ಮಾಡ್ಬೇಕಲ್ಲ, ಅದು ಬಹಳ ದುಸ್ಥಿತಿ ಮತ್ತೆ ಇಡೀ ಸಮಾಜ ತಲೆ ತಗ್ಗಿಸುವಂತ ಸಂಗತಿ ಅನ್ನೋದನ್ನ ಸರ್ಕಾರಕ್ಕೆ ಮನವರಿಕೆ ಮಾಡೋದ್ರಲ್ಲಿ ನಮ್ಮ ಎಂ ಎಲ್ ಸಿಗಳು ಅಂದ್ರೆ ಅವರ ಪ್ರತಿನಿಧಿಗಳು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಇದು ಮೊದಲನೇ ವಿಷಯ. ಆಮೇಲೆ ಎರಡನೇ ವಿಷಯ ನಿಮಗೆ ಗೊತ್ತಿರಲಿ, ಸಾವಿರದ ಒಂಬೈನೂರ ತೊಂಬತ್ತೆರಡರವರೆಗೂ ಕಾಲ್ಪನಿಕ ವೇತನ ಅಂತ ಏಡೆಡ್ ಸ್ಕೂಲ್ಗಳಲ್ಲಿ ಅಂದ್ರೆ ಅನುದಾನಿತ ಶಾಲೆಗಳಲ್ಲಿ ಕೆಲಸ ಮಾಡುವಂತ ಶಿಕ್ಷಕರಿಗೆ ಒಂದಿಷ್ಟು ಅಂದ್ರೆ ಶಾಲೆಗೆ ಸೇರ್ಕೊಂಡಿಂದ ಗೌರ್ಮೆಂಟ್ ಸಂಬಳ ಬರೋವರೆಗೂ ಗ್ಯಾಪ್ ಏನಿತ್ತೋ ಆ ಗ್ಯಾಪ್ ಅನ್ನು ಸಂಬಳನ ಕೊಡ್ತಾ ಇದ್ರು. ಸೊ ಅಪ್ರೂವಲ್ ಆದ್ಮೇಲೆ ಗೌರ್ಮೆಂಟ್ ಸಂಬಳ ಬರ್ತಾ ಇತ್ತು. ಸೊ ಅದನ್ನ ಗೌರ್ಮೆಂಟ್ ಸಂಬಳ ಯಾವತ್ತು ಬರುತ್ತೋ ಅದ್ರ ಅರಿಯರ್ಸ್ ಅನ್ನು ಕೊಟ್ಟು ಅವ್ರಿಗೆ ಆ, ಕಳಿಸ್ತಾ ಇದ್ರು. ತೊಂಬತ್ತೆರಡರ ನಂತರ ಈ ಎಂ ಎಲ್ ಸಿಗಳು ಯಾವುದೋ ಒಂದು ವಿಷವರ್ತುಲ ಅದು ಕೂಟವನ್ನ ರಚನೆ ಮಾಡ್ಕೊಂಡು ಇವರಿಗೆ ನಿಧಾನ ಕೊಡ್ಬೋದು ಅಂತ ಸರ್ಕಾರ ಒಂದು ಸಲಹೆಯನ್ನ ಮಾಡ್ಬಿಟ್ಟು, ಹೆಂಗೋ ಸಂಬಳ ಕೊಡ್ತಾರೆ ಬಿಡಿ ಸಾಕಷ್ಟೇ, ಕಾಲ್ಪನಿಕ ವೇತನ ನಿಧಾನ ಕೊಡಿ ಅಂತ ಹೇಳ್ಬಿಟ್ಟು ಅದನ್ನ ತಾತ್ಸಾರ ಮಾಡಿಕೊಂಡು ಸುಮಾರು ಐದು ವರ್ಷದಿಂದ ಹೆಚ್ಚು ಕಮ್ಮಿ ಆ, ಹದಿನೇಳು ಹದಿನೆಂಟು ವರ್ಷದವರೆಗೆ ಅಂದ್ರೆ ಎರಡ್ ಸಾವಿರದ ಐದರವರೆಗೆ ಅವ್ರಿಗೆ ಸಂಬಳಗಳನ್ನೇ ಕೊಟ್ಟಿಲ್ಲ. ಅವರು ಫ್ರೀಯಾಗಿ ಕೆಲಸ ಮಾಡಿದ್ದಾರೆ. ಸೊ ಅವ್ರಿಗೆ ಈಗ ಏನಾಗಿದೆ, ಕೆಲವರಿಗೆ ಇತ್ತೀಚೆಗೆ ಅಪ್ರೂವಲ್ ಆದವರಿಗೆ ಜಸ್ಟ್ ಎರಡು ಎರಡು ವರ್ಷ ಮೂರು ವರ್ಷ, ಕೆಲವರು ಒಂದೇ ವರ್ಷಕ್ಕೆ ರಿಟೈರ್ಡ್ ಆಗಿದ್ರೆ ಒಂದು ವರ್ಷ ಸಂಬಳ ಅಷ್ಟೇ ತಗೊಂಡಿದ್ದಾರೆ. ಹದಿನೇಳು ವರ್ಷ ಫ್ರೀಯಾಗಿ ಸರ್ಕಾರದಲ್ಲಿ ಕೆಲಸ ಮಾಡಿದ್ದಾರೆ. ಅವರಿಗೆ ಅವರ ಅರಿಯರ್ಸ್ ಅನ್ನು ಕೊಡೋದ್ರಲ್ಲಿ ಸರ್ಕಾರ ಇವತ್ತಿನವರೆಗೂ ಆ ಮನಸ್ಸನ್ನು ಮಾಡಿಲ್ಲ, ಆ ಕೊಡೋ ಪ್ರಯತ್ನನೂ ಕೂಡ ಮಾಡಲಿಲ್ಲ. ಇವರು ಅಸೋಸಿಯೇಷನ್ ಮಾಡ್ಕೊಂಡು ಸುಪ್ರೀಂ ಕೋರ್ಟಿಂದ ಆದೇಶ ತಂದ್ರು, ಹೈಕೋರ್ಟಿಂದ ಆದೇಶ ತಂದ್ರು ಕೂಡ ನಮ್ಮ ಎಂ ಎಲ್ ಸಿಗಳ ಕುತಂತ್ರದಿಂದ, ನಾನು ಈ ಮಾತನ್ನ ಬಹಳ ಸ್ಪಷ್ಟವಾಗಿ ಬಳಸ್ತೀನಿ, ಕುತಂತ್ರದಿಂದ ಅದರ ನೇತೃತ್ವ, ಕುತಂತ್ರದ ಕೂಟದ ನೇತೃತ್ವ ವಹಿಸಿದ್ದು ವೈ ಎ ನಾರಾಯಣ ಸ್ವಾಮಿ ಅವರು. ಅವರದೇ ಲೆಟರಲ್ಲಿ ನಮಗೆ ಕ- ಇದು ಕಾಲ್ಪನಿಕ ವೇತನ ಬೇಡ ಅಂತ ಹೇಳ್ಬಿಟ್ಟು ಆ, ನಮ್ಮ ಏನು ಕ- ಶಿಕ್ಷ ಏನು ಶಿಕ್ಷಕರಿದ್ರು, ಅನುದಾನಿತ ಶಾಲಾ ಶಿಕ್ಷಕರನ್ನ ಸಂಪೂರ್ಣವಾಗಿ ಸಮಾಧಿ ಮಾಡಿ ಆ, ಸರ್ಕಾರಕ್ಕೆ ಮತ್ತೆ ಕೋರ್ಟ್ಗೆ ಬರ್ದು ಕೊಟ್ಟದ ಬರ್ದು ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾನು ಈ ಮಾತನ್ನ ನಾನು ಹೇಳ್ಬೇಕಾಗತ್ತೆ. ಸೊ ಇಡೀ ಅವ್ರಿಗೆ.